ಪಂತರಪಾಳ್ಯ ನೋಡಿದ್ದೀರಾ ಅಲ್ವಾ? ನೋಡಿಲ್ದೇ ನಾನು ಹೇಳ್ತೀನಿ, ನಾಯಿಂದ ಹಳ್ಳಿ ಪಕ್ಕದೇ ಪಂತರಪಾಳ್ಯ. ನಾಯಿಂದ ಹಳ್ಳಿ ಅಂತ ನಾನು ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದ್ದೀನಿ. ನಿನ್ನೆ ವಿಡಿಯೋ ನೀವು ನೋಡಿದಿರಲ್ಲ, ನಾಯಿಂದ ಹಳ್ಳಿ ಪಕ್ಕದ ಪಂತರಪಾಳ್ಯ. ಏನು ಪಂತರಪಾಳ್ಯ ಅಂದರೆ? ಪಂತರ ಅಂದರೆ ಅದು ಪಂತರ ಅಲ್ಲ, ಅದು ಗುಂಡೋಪಂತರ ಪಾಳ್ಯ. ಪ್ರಾತಸ್ಮರಣೀಯರ ಹೆಸರು ಗುಂಡೋಪಂತರು. ಮೈಸೂರಿನ ಮಹಾರಾಜರ ಹತ್ರ ಆ್ಯಕ್ಟಿಂಗ್ ದಿವಾನರಾಗಿದ್ದಂಥವರು ಗುಂಡೋಪಂತರು. ಹಿರಿಯ ಅಧಿಕಾರಿ ಅಂತಲೂ ಹೇಳ್ಬೋದು. ಮೈಸೂರು ಮಹಾರಾಜರ ಆಸ್ಥಾನದಲ್ಲಿ ಹಿರಿಯ ಅಧಿಕಾರಿಯಾಗಿದ್ದಂಥ ಗುಂಡೋಪಂತರ ಹೆಸರಿನಲ್ಲಿ ಇದ್ದಂಥ ಪಾಳ್ಯ ಗುಂಡೋಪಂತರ ಪಾಳ್ಯ. ಇವತ್ತು ನಾವು ಗುಂಡೋನ ತೆಗೆದು ಬರೀ ಪಂತರ ಪಾಳ್ಯ ಇಟ್ಕೊಂಡಿದ್ದೀವಿ. ಅದರ ಪೂರ್ಣ ಹೆಸರು ಗುಂಡೋಪಂತರ ಪಾಳ್ಯ ಅಂತ ಹಾಕಬೇಕು. ಅಟ್ಲೀಸ್ಟ್ ಈಗಲಾದ್ರೂ ಸರ್ಕಾರ ಅದನ್ನು ಸರಿ ಮಾಡ್ರಿ, ಗುಂಡೋಪಂತರ ಪಾಳ್ಯ ಅಂತ ಪೂರ್ತಿ ಹೆಸರಿಡ್ರಿ. ಇಲ್ಲಿ ಮೆಟ್ರೋ ಅಲ್ಲಿ ಎಲ್ಲ ಕಡೆನೂ ನಾವು ಬರೀ ಪಂತ್ರಪಾಳ್ಯ ಅಂತಲೇ, ಸರ್ಕಾರದಲ್ಲೂ ಪಂತ್ರಪಾಳ್ಯ ಅಂತಲೇ ಆಗೋಗಿದೆ. ಹಂಗೆ ಆಗಬೇಡಿ, ಹಂಗಾಗಬಾರ್ದು. ಗುಂಡೋಪಂತರ ಪಾಳ್ಯ ಪುಣ್ಯಾತ್ಮ ಅಧಿಕಾರಿ ಹೆಸರಲ್ಲಾಗಿದ್ದಂತೂ ಬಹಳ ಒಳ್ಳೆ ಕೆಲಸ ಮಾಡಿದಂಥವ್ರು ಶ್ರೀ ಗುಂಡೋಪಂತರು. ಅವ್ರ ಬಗ್ಗೆ ಒಂದು ಎಪಿಸೋಡ್ ಮಾಡುವಷ್ಟು ದೊಡ್ಡ ಕಥೆ ಇದೆ, ಅದು ಇನ್ನೊಂದ್ಸಲಿ ಮಾಡ್ತೀನಿ. ಗುಂಡೋಪಂತರ ಪಾಳ್ಯ ಇವತ್ತು ಪಂತರ ಪಾಳ್ಯ ಆಗಿದೆ.